ಸ್ಟೇಜ್ ಹತ್ತೋದು, ನಾವು ಹದಿನೈದು ವರ್ಷದ ಚಿಕ್ಕ ತೊಳೆದು ಕೆಳಗೆ ಇರೋದು. ಆ ಮನೆ ರಾಜು ಬಂದ ಮನೆ ಮಗ ಆಗೋದು, ಮೇಲೆ ಕೊಟ್ಕೊಡೋದು.
ಕರೆಕ್ಟಾಗಿ ಹೇಳಿದ್ನು
ಒಳ್ಳೆ ಹೆಸರು ಅಮರೇಶ್ ಬಂದ, ಆತ್ಮಕ ಅಧಿಕಾರ ಒಬ್ರು ಕೊಡ್ಸಿದ್ ಗೋಪಾಲ್ ಗೌಡ, ಆತ್ಮ ಹೊರಡೋದು, ತಿರ್ಗಾ ಬರೋದು. ನಾವು ಮಾಮೂಲು ವೋಟರ್ಸ್ ಹಂಗೆ ಲೀಡರ್ಸ್ ಅಲ್ಲ, ನಾವು ವೋಟರ್ಸ್ ಅಲ್ಲ, ನಮ್ಗೆ ಏನೂ ಇಲ್ಲ.
ನಾವ್ ಅಲ್ಲೇ ಇರೋದು, ಬಂದವ್ರ ಮೇಲೆ ಹೋಗ್ತಾ ಇರ್ಲಿ ಮೇಲಕ್ಕೆ.
ಬಂದವ್ರು ಸೇರ್ಸಂತಾರೆ, ಏನ್ ಸೇರ್ಬೇಕು ಚಲಪತಿ? ದೊಡ್ಡವರು ಹೈಕಮಾಂಡ್ ಸಿದ್ದರಾಮಯ್ಯ ಆಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ,
ಇಲ್ಲ ಸೇರ್ಬಿಟ್ಟಲ್ಲ ಹೋಟೆಲ್ ಯಾಕೆ ಹೋಗ್ತದೆ?
ಎಸ್,
ಬೇಡ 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 ಬೇಡ.
ಬೇಡ ಅಷ್ಟೇ. ಒಂದ್ಸರಿ ಬಿಟ್ಟೋದ್ರೆ ಬೇಡ, ಬೇಕಾಗಿಲ್ಲ.
ಇಲ್ಲ, ನಾವು ಪಾರ್ಟಿ ಕೆಲಸ ಮಾಡೋದು ಎಮ್ ಎಲ್ ಎಗೆ ಹೇಳೋದು ಹೋಗಿ ಬರ್ಲಿ ಸೇರ್ಕೊಳ್ಳಿ.
ಏ ಜೆರಾಕ್ಸ್ ಮಾಡೋಣ ಬಾ,
ಅದಕ್ಕೆ ಇಕ್ತಾ ನಿನ್ಗೆ ದೊಣ್ಣೆ ಅವಕ್ಕೆ ಇಕ್ಷತಿಯಾ ಇಕ್ಷತಿಯನ ಮುಂದೆ ಮಾತಾಗ ಹೇಳ್ರಿ, ಬೇಡ ಅಂತ ಹೇಳ್ರಿ ಎಮ್ ಎಲ್ ಎಗೆ,
ಬೇಡ. ಅದ ಮಕ್ಕೋರಿಲ್ಲ ಮಾತು.
ಬೇಡ ಅಂತ ಹೇಳ್ರಿ. ನೆನ್ನೆ ಮನೆ ಬಂದು ರಾಜು ನಮ್ ಚಿಕ್ಕ ನಾವು ಆತ್ಮ ಮೇಲೆ ಇರೋದು, ನಾವು ಕೇಳಿ ಕೂತಂದಿರೋದು. ದುಡ್ಡವ್ರಿಗೆನಾ ಲೀಡರ್ಶಿಪ್? ನಮ್ಗ್ ಬೇಡ ಲೀಡರ್ಶಿಪ್ಗಳ, ನಮ್ಗ್ ಬೇಡ ಅಧಿಕಾರಿಗಳ, ಬೇಡನಪ್ಪ. ಅದೇನ್ ಮಾತಾಡ್ತೀರಿ? ಬರ್ಲಿ ಹೋಗ್ಲಿ, ಏನ್ ಬರೋದು?
ನಿಮ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದ್ವಲ್ಲ ದೊಡ್ಡವ್ರು.
ಏನ್ ಏನ್ ಬದ್ದ ತೀರ್ಮಾನ ಹೇಳ್ರಿ, ಬೇಡ ಅಂತ ಹೇಳೋದು ಎಮ್ ಎಲ್ ಎಗೆ.
ಏನ್ ಬದ್ದ ಅಂತ
ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನೇ ಹೇಳ್ಬೋದು.
ಇವಾಗ ಆರಾಮಿರೋ ಪಾರ್ಟಿ ಹಿಂಗೆ ಇರೋಣ.
ನಾವ್ ಅವ್ರ ತಿಕ್ಕಲ್ ತೊಳ್ದು ಅವ್ರು ಮಾಡ್ರ ಮಾಡಿದ್ರೆ ನಾವು ಮಾಡೋ ಮಾಡ್ದಾಗಿದ್ವಿ ವರೀಶಪ್ಪನ. ನಮ್ಮ ಮನೆ ಬಿಟ್ಬಿಟ್ಟು ಇನ್ನೊಂದ್ ಮನೆಗೆ ಹೋಗ್ತಾ ಇರ್ತಾನೆ ಎಲೆಕ್ಷನ್ ಟೈಮಾಗ. ನಾವೇನಾಗ್ಬೇಕು ಊರಾಗ? ನಾವೇನಾಗ್ಬೇಕು ಊರಾಗ? ಸೋತ್ವಿ, ಅನುಭವಿಸ್ತಾ ಇದ್ವಿ.
ಪಕ್ಷಕ್ಕೆ ನಮ್ಮದೇ ಆದಂತ ಸರ್ವಿಸ್ ಇದೆ. ಅಬ್ನಿ ಗ್ರಾಮದಲ್ಲಿ ಹನ್ನೆರಡು ಓಟ್ ಬೀಳ್ತಾ ಇರ್ತಕ್ಕಂಥದನ್ನ ನಾವು ಕೂಡ ಇವತ್ತು ಆ ಮಟ್ಟಕ್ಕೆ ಬೆಳೆಸ್ಕೊಂಡಾಗಿ ನನ್ನ ನಮ್ಮ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರೆಲ್ಲ ಸೇರಿ ಇವತ್ತು ನೀವು ಬಂದಿದ ತಕ್ಷಣ, ಇವತ್ತು ಈ ಪಾರ್ಟಿ ಬಿಟ್ಟು ಹೋಗಿ ನಾಳೆ ಈ ಪಾರ್ಟಿ ಬಂದಿದ ತಕ್ಷಣ ಮುಂದೆ ಚೀಟ್ ಕೊಡ್ತಾರಂತಂದ್ರೆ ಅವತ್ತು ಇಡೀ ಪೂರ್ತಿಯಾಗಿ ಕೂಡ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು ನಾವು ಒಂದಾಗ್ತೇವೆ. ಲೀಡರ್ಸ್ ಒಂದಾಗಿಲ್ಲ ಅಂದ್ರೆ ಮುಖಂಡರು ಒಂದಾಗ್ತೇವೆ. ಫಸ್ಟ್ ಯಾರು ದುಡಿದಿರ್ತಾನೋ ಅವನಿಗೆ ಪ್ರಾತಿನಿಧ್ಯ ಸಿಗಂತ ಕೆಲಸ ಆಗ್ಬೇಕು. ಇನ್ಯಾರು ಕೂಡ ನಿಲ್ಲೋರು ಯಾರು ಇಲ್ಲೇನು ಉತ್ತರ ಇಲ್ಲಿ ಯಾರು ಇಲ್ವಾ? ಅಯ್ಯಪ್ಪನ ಅಪ್ಪನೇ ನಮ್ಮ ಕ್ಯಾಂಡಿಡೇಟ್ ಆಗ್ಬೇಕಾದ್ರೆ ಜಿಲ್ಲಾ ಪಂಚಾಯತಿ ಬಂದ್ರೆ ಅಯ್ಯಪ್ಪನೇ, ಇನ್ನೊಂದು ಬಂದ್ರು ಅಯ್ಯಪ್ಪನೇ, ಇನ್ನೊಂದು ಬರ್ಲಿ ಅಯ್ಯಪ್ಪನೇ, ಎಲ್ಲ ಅಧಿಕಾರಿಗಳು ಅನುಭವಿಸ್ಬೇಕಾದಾಗ ಅವರು ನಾವೆಲ್ಲ ಕೂಡ ಅವ್ರನ್ನೆಲ್ಲ ಮೇಲ್ಗಡೆ ಇಟ್ಕೊಂಡು ತಿರುಗಾಡಕ್ ನಾವ ಬರ್ಬೇಕಾದವ್ರು ಬಂದು ಪಾರ್ಟಿಯಲ್ಲಿ ಕೆಲಸ ಮಾಡ್ರಿ ಸ್ವಾಮಿ. ಈ ಎಲೆಕ್ಷನ್ ಮುಗಿದ್ಮೇಲೆ ಬರ್ರಿ ಅಂತಿರೋ ಮೊನ್ನೆ ಎಂ ಪಿ ಎಲೆಕ್ಷನ್ ಬರ್ಬೇಕಾಗಿತ್ತು, ಎಂ ಪಿ ಎಲೆಕ್ಷನ್ ಕೆಲಸ ಮಾಡ್ಬೇಕಾಗಿತ್ತು. ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಯಾವ್ದು ಬೀದಿಗಳಲ್ಲಿ ಮಾತಾಡಿದ್ರೆ, ಎಲ್ಲರೂ ಫೇಸ್ಬುಕ್ ಹಾಕಿದ್ರೆ ಅವತ್ತೆಲ್ಲ ಆಗೈತಿ ನಾಯಕತ್ವ. ಅಧಿಕಾರ ಬರ್ತಾರೆ, ಯಾರು ಮನೆ ಬಾಗ್ಲು ಬೇಕಾದ್ರೆ ಹೋಗ್ತೀರಾ ನೀವು? ಅಂತವರು ಬರೋದು ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಕಾಂಗ್ರೆಸ್ ಪಕ್ಷದ ತತ್ವ ಮತ್ತು ಸಿದ್ಧಾಂತಗಳ ಒಪ್ಪಿ ಬರೋದಾದ್ರೆ ಅದಕ್ಕೆ ನಮ್ದು ಕೂಡ ಸಹಮತ ಇರ್ತದೆ. ಬಂದು ಕಾಂಗ್ರೆಸ್ ಪಕ್ಷದ ಬುಡ ಕಟ್ ಮಾಡ್ತೀನಿ ಅಂತಂದ್ರೆ ಇದು ನಡೆಯೋದಿಲ್ಲ. ಅಂತವ್ರ ಅವಶ್ಯಕತೆ ಕೂಡ ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಹೇಳಿರ್ಬೋದು, ಬರ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ. ಬರೋರಿದ್ರೆ ನಮ್ದು ಸ್ವಾಗತಾನೆ. ಅಧಿಕಾರಕ್ಕೋಸ್ಕರ ಬರಬೇಡಿ ಸ್ವಾಮಿ, ಅಧಿಕಾರಕ್ಕೆ ಬರಬೇಡ್ರಿ, ಅಧಿಕಾರ ಬಿಟ್ಟು ಬರ್ರಿ.
ಎಸ್ ಎನ್ ನಾರಾಯಣಸ್ವಾಮಣ್ಣವರು ನಮಗೆ ಕಿವಿ ಮಾತು ಹೇಳಿದ್ದಾರೆ. ನಾನು ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ, ಮುಖಂಡರುಗಳು ನೀವು ಏನಿದ್ದೀರಿ, ನನ್ಗೆ ಅವತ್ತಿಂದ ಏನು ದುಡ್ದಿದ್ದೀರಿ, ನಿಮ್ಮ ಮುಖಂಡರುಗಳು ಏನು ಹೇಳ್ತೀರಿ ಅದು ತೀರ್ಮಾನಕ್ಕೆ ನಾನು ಬತ್ ಬದ್ಧವಾಗಿರ್ತೀನಿ ಅಂತ ಹೇಳಿದರೆ ನಮ್ಮ ಮೇಲೆ ಅಯ್ಯಪ್ಪನ ಮೇಲೆ ನಮ್ಗೆ ನಂಬಿಕೆ ಇದೆ. ಹಂಗೆ ಹೇಳ್ತಾ ಇಲ್ಲಿ ಎಲ್ಲರೂ ಸೇರಿ ಎಲ್ಲ ಒಂದೇ ಉದ್ದೇಶನೇ ಮಾತಾಡ್ತಾ ಇರೋದು, ಅದೇ ಉದ್ದೇಶ ನಂದು ಕೂಡ ಉದ್ದೇಶನೇ. ಬನ್ನಿ, ಯಾರು ಬರ್ತಾರೋ ನಮ್ಮ ಪಾರ್ಟಿಗೆ ಎಲ್ಲ ಬನ್ನಿ, ನಮ್ಮ ಪಾರ್ಟಿ ದೊಡ್ಡದಿದೆಯಾ, ಬಂದು ಸೇರ್ಕೊಂಡು ಕೆಲಸ ಮಾಡಲಿ, ಕಷ್ಟ ಬೀಳಲಿ, ಕಷ್ಟ ಬಿದ್ದು ದುಡ್ದು ಆಮೇಲೆ ಅಧಿಕಾರ ಕೇಳಲಿ. ನನ್ಗೆ ಅಲ್ಲಿ ತಂದೆ ನನ್ಗೆ ಅಧಿ ಇಲ್ಲಿ ಅಧಿಕಾರ ಕೊಡಬೇಕು, ಇಲ್ಲಿ ಇದ್ಕೊಂಡು ಅಲ್ಲಿ ಅಧಿಕಾರ ಕೊಡ್ಬೇಕಂದ್ರೆ ಅದು ಯಾರು ಅಷ್ಟು ಸಲೀಸಾಗಿ ಕೂತೋರು ಕೂತ್ಕೊಂಡಿರೋದು ಯಾರು ಇರೋದಿಲ್ಲ. ಹಂಗೆ ಹೇಳ್ತಾ ನೀವೆಲ್ಲರೂ ಬೆಳಗ್ಗಿಂದ ಕೂಡ ನನ್ನಿಂದ ಒಂದು ಒಂದು ಅವರ್ ಕೂಡ ತಡವಾಗಿ ವೇಟ್ ಮಾಡಿದ್ರಿ.
ಲೋಕಸಭಾ ಲೋಕಸಭಾ ಚುನಾವಣೆ ಆದ್ಮೇಲೆ ಲೋಕಸಭಾ ಚುನಾವಣೆ ಆದ್ಮೇಲೆ ಪ್ರಥಮ ಸಭೆ. ಈಗ ಅವರನ್ನು ವಿಚಾರನ ಏನು ಮಂಡನೆ ಮಾಡಿದ್ದಾರೆ ಅದನ್ನ ಒಕ್ಕೂರಿನಿಂದ ಒಪ್ಪಿ ಅಭಿ ಒಪ್ಪಿ ಒಪ್ಪಿಗೆಯನ್ನು ಸೂಚಿಸ್ತೇವೆ. ಅದಕ್ಕೆ ಪೂರಕವಾಗಿ ನಾನೊಬ್ಬ ಹಿರಿಯ ಕಾಂಗ್ ಕಾರ್ಯಕರ್ತನಾಗಿ ನನ್ನ ಮಾತನ್ನು ಕೂಡ ತಮ್ಮಲ್ಲಿ ತಮ್ಮ ಮೂಲಕ ಇಲ್ಲಿ ಮೀಡಿಯಾ ಅವರು ಇದ್ದಾರೆ, ಅವರಲ್ಲೂ ಕೂಡ ಭಿನ್ನವಿಸ್ತೀವಿ. ಏನಂತಂದ್ರೆ ಏನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯದ ಸಚಿವ ಸಂಪುಟ ದರ್ಜೆಯ ಒಂದು ಸ್ಥಾನಮಾನ ಹೊಂದಿರತಕ್ಕಂಥ ಗೌರವ ಎಸ್ ಎನ್ ನಾರಾಯಣಸ್ವಾಮಿ ಇದ್ದಾರೆ. ಅವರಿಗೆ ನಾವೆಲ್ಲ ಕೂಡ ಕೆಲವು ವಿಚಾರಗಳನ್ನು ಮನವರಿಕೆ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದರೊಟ್ಟಿಗೆನೆ ನಮ್ಗೆ ಇನ್ನೂ ಕೂಡ ನಾಯಕರಿದ್ದಾರೆ. ಉತ್ತರ ಹೋಬಳಿ ಒಂದು ಭಾಗ ನಮಗೆ ಈ ಒಂದು ಏನು ವಿಧಾನಸಭಾ ಕ್ಷೇತ್ರ, ಮೀಸಲು ಕ್ಷೇತ್ರ ಬಂಗಾರಪೇಟೆಗೆ ನಾವು ಸೇ ಮತದಾನ ಮಾಡ್ತೀವಿ. ರೆವಿನ್ಯೂ ಕಂದಾಯ ಬಂದಾಗ ನಾವು ಕೋಲಾರ ತಾಲೂಕು ಸೇರ್ಕೊಂತೀವಿ. ಇವತ್ತೇನು ಕೋಚಿಮೂಲದ ವಿಚಾರ ಇದೆ, ಕೋಚಿಮೂಲ ವಿಚಾರದಲ್ಲಿ ಈ ಒಂದು ಕ್ಷೇತ್ರ ಉತ್ತರ ಹೋಬಳಿ ಕೋಲಾರ ಕ್ಷೇತ್ರಕ್ಕೆ ಇರಬೇಕು. ಯಾಕಂದ್ರೆ ಅದು ಭೌಗೋಳಿಕ, ರಾಜಕೀಯ ಮತ್ತು ಆರ್ಥಿಕ, ಸಾಮಾಜಿಕ ಎಲ್ಲ ಒಂದು ದೃಷ್ಟಿಕೋನ ನೋಡೋದಿದ್ರೆ ಅದು ಸ್ಪಷ್ಟವಾಗಿ ನನ್ನ ಅಭಿಪ್ರಾಯ ಕೂಡ ಇಲ್ಲಿ ಮನ್ನಣೆ ಮಾಡ್ತೇನೆ, ಯಾರು ಅನ್ಯತಾ ಭಾವಿಸಬಾರ್ದು. ಕೋಲಾರ ಕಾನ್ಸ್ಟಿಟ್ಯೂನ್ಸಿಗೆ ಇರಬೇಕು. ನಮ್ದು ರೆವಿನ್ಯೂ ತಾಲೂಕು ಬಂದು ಕೋಲಾರ, ನಾವು ಬಂಗಾರಪೇಟೆಗೆ ಹೋಗಿ ಕ್ಷೇತ್ರವನ್ನ ಬಂಗಾರಪೇಟೆಗೆ ಸೇರಿಸಿ ಅಲ್ಲಿನ ಹಾಲೆತ್ಕೊಂಡು ಹೋಗ್ತಕ್ಕಂಥದ್ದು ಅದು ವೈಜ್ಞಾನಿಕವಾಗಿರೋದಿಲ್ಲ, ಅವೈಜ್ಞಾನಿಕವಾದಂಥ ಒಂದು ತೀರ್ಮಾನ. ಹಂಗಾಗಿ ವೈಜ್ಞಾನಿಕ ಯೋಚನೆ ಮಾಡಿದ್ರೆ ಉತ್ತರ ಹೋಬಳಿ ಎಲ್ಲ ರೈತರು, ಸಮಗ್ರ ರೈತರ ಪರವಾಗಿ ನಮ್ಮ ಮನವಿ ಏನಂತಂದ್ರೆ ಉತ್ತೂರು ಹೋಬಳಿ ಏನು ಇದನ್ನ ಕೋಲಾರ ತಾಲೂಕಿನ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಕ್ಷೇತ್ರಕ್ಕೆ ಇರ್ಬೇಕು ಅಂತಕ್ಕಂಥದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅದಕ್ಕೆ ನಾನು ಸಂಪೂರ್ಣವಾದಂಥ ಒಂದು ಆಗ್ರಹವನ್ನು ಮಾಡ್ತೀನಿ. ಎರಡನೇದಾಗಿ ಮತ್ತೆ ನಮ್ಮ ಗೌರವಾನ್ವಿತ ಹರೀಶ್ ಅವರ ಪಕ್ಷಕ್ಕೆ ಬರೋ ವಿಚಾರದಲ್ಲಿ ನೀವೆಲ್ಲ ಏನ್ ತೀರ್ಮಾನ ತಿಳ್ಕೊಂತೀರೋ ನಮ್ದು ಆ ತೀರ್ಮಾನ ಇರ್ತದೆ. ಕಾಂಗ್ರೆಸ್ ಪಕ್ಷ ವಿಶಾಲವಾದಂಥ ಒಂದು ಸಮುದ್ರ, ಬರಬೇಡ ಅಂತ ನಾವು ಹೇಳ್ತಕ್ಕಂಥದ್ದು ಅಲ್ಲ. ಇದನ್ನ ಇನ್ನೂ ಕೂಡ ಚರ್ಚೆ ಮಾಡ್ತಕ್ಕಂಥ ನಮ್ಮ ಮುಖಂಡರು, ನಮ್ಮೆಲ್ಲರ ನಾಯಕರಾದಂಥ ಅನಿಲ್ ಕುಮಾರ್ ಅವರು, M L Anil Kumar M L C ಇದ್ದಾರೆ. ಈಗ ಕ್ಷೇತ್ರದ ನಮ್ಮ ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರು ನಮ್ಮೆಲ್ಲ ಆತ್ಮೀಯರು ಕೊತ್ತೂರು ಮಂಜುನಾಥ್ ಅವರು ಇದ್ದಾರೆ, ಮತ್ತೆ ಮಂಜೇಗೌಡರು, ನಸೀರ್ ಅಹಮದ್ ಸಾಹೇಬರು ಇತ್ಯಾದಿ ಎಲ್ಲ ಕೂಡ ಮುಖಂಡರಿದ್ದಾರೆ. ಅವ್ರದ್ದು ಒಂದು ಅವ್ರದೇ ಆದಂಥ ತೀರ್ಮಾನ ಇರ್ತದೆ. ಅವ್ರ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಬೇಕಾದದ್ದು ಕೂಡ ಅನಿವಾರ್ಯ ಇರ್ತದೆ. ಹಂಗಾಗಿ ನಾವು ಯಾರಿಗೂ ಯಾರ ವಿರುದ್ಧನೂ ಮಾತಾಡ್ತಾ ಇಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ನಾನು ನಿಮ್ ನಿಮ್ಮೆಲ್ಲರ ಮೂಲಕ ಒಂದು ಭಿನ್ನ ಒಂದು ಒಂದು ಮನವಿಯನ್ನು ಮಾಡ್ತೇನೆ. ನಮ್ಮ ಕ್ಷೇತ್ರದ ಶಾಸಕರು, ನನ್ನ ಸಹೋದರರು ಕೂಡ ಹೌದು ಅವರು, ಎಸ್ ಎನ್ ನಾರಾಯಣಸ್ವಾಮಿ ಅವರು, ಅವ್ರಿಗೆ ಈ ಸಭೆ ಮೂಲಕ ಒಂದು ಮನವಿಯನ್ನು ಮಾಡೋಣ. ಏನ್ ನಾವು ಕಾರ್ಯಕರ್ತಿದ್ರೆ ಅಭಿಪ್ರಾಯವನ್ನ, ನಮ್ಮ ಮುಖಂಡರ ಅಭಿಪ್ರಾಯವನ್ನ ನೀವು ಮನನ ಮನ್ನನ ಮಾಡಬೇಕು, ನೀವು ಪರಿಗಣಿಸಬೇಕು. ದಯಮಾಡಿ ನೀವು ಯಾವುದೇ ಅರ್ಥ ನಿರ್ಧಾರ ತೆಗೆದುಕೊಳ್ಬೇಡ್ರಿ ಅಂತ ಅವ್ರಾಗ ನಾವು ಒತ್ತಾಯಪೂರ್ವಕ ಮನವಿಯನ್ನು ಮಾಡೋಣ. ಎರಡನೇ ಮುಖ್ಯ ಮೂರನೇ ವಿಚಾರ ಅಂತಂದ್ರೆ, ನಾನು ಉತ್ತರ ಹೋಬಳಿ ಪರವಾಗಿ ಅವ್ರ ಹತ್ರ ಒಂದು ಮನವಿ ಮಾಡ್ತೇನೆ. ಈಗ ಉತ್ತರ ಹೋಬಳಿಯಲ್ಲಿ ಆ ಬದಲಾವಣೆ ಆದಂಥ ರಾಜಕೀಯ ಪರಿಸ್ಥಿತಿಗಳಲ್ಲಿ ನಮ್ಮ ಪಕ್ಷದ ನಾರಾಯಣ ಶಾಸಕ ನಾರಾಯಣ ಸ್ವಾಮಿ ಅವರಿಗೆ ಸ್ವಲ್ಪ ಮತ ಕಡಿಮೆ ಬಂದಿರ್ಬೋದು, ಅವರಿಗೆ ಸ್ವಲ್ಪ ಬೇಜಾರಿರ್ತಕ್ಕಂಥದ್ದು ಸಹಜ. ಈಗ ನಾನೇ ಆ ಜಾಗದಲ್ಲಿ ಇದ್ರು ಕೂಡ ಬೇಜಾರಿರ್ತದೆ. ಆದ್ರೆ ಹಂಗೆ ಅಂತ ಸಂಪೂರ್ಣವಾಗಿ ವಿಧಾನಸಭಾ ಕ್ಷೇತ್ರ ಆದ್ಮೇಲೆ, ಚುನಾವಣೆ ಆದ್ಮೇಲೆ ಕೆಲವಾರು ಅಭಿವೃದ್ಧಿ ವಿಚಾರಗಳಲ್ಲಿ, ವರ್ಕ್ಗಳಲ್ಲಿ, ಅಂದ್ರೆ ಕಾಮಗಾರಿ ವರ್ಕ್ ಕೊಡ್ತಕ್ಕಂಥದ್ರಲ್ಲಿ ನಾವು ಹೆಚ್ಚಿನ ರೀತಿ ಕೊಡಬೇಕು ಅಂತ ಈ ಸಭೆಯಲ್ಲಿ ಕೂಡ ಒಂದು ನಿರ್ಣಯವನ್ನು ಮಾಡಿ ಅವರಿಗೆ ಮುಟ್ಟಿಸ್ಬೇಕು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಏನಪ್ಪ ಯಾವಾಗ ಉತ್ತರ ಹೋಬಳಿಗೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಕೆಲಸ ಮಾಡ, ಹೌದು ಕೋಟ್ಯಾಂತರ ರೂಪಾಯಿ ನೀವು ಯಾರೂ ಮಾಡಿದಷ್ಟು ಕೆಲಸವನ್ನ ಎಸ್ ಎನ್ ನಾರಾಯಣ ಮಾಡಿದ್ದಾರೆ. ಅದಕ್ಕೆ ನಮ್ಮ ಹೋಬಳಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳೋಣ. ಮತ್ತೆ ಅವರಿಗೆ ಒತ್ತಾಯನ ಮಾಡೋಣ. ಏನಂದ್ರೆ ಬೇಜಾರಿರ್ತದೆ, ಅವರು ಫಸ್ಟ್ ಅಭ್ಯರ್ಥಿ ಆದಾಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಾದ್ಮೇಲೆ ಅವ್ರು ಓಟ್ ಹಾಕಿದಾರೆ ಬಿಟ್ಟಿದ್ರು, ಕ್ಷೇತ್ರದ ಶಾಸಕರು ಇರ್ತಾರೆ, ಒಬ್ಬ ವಿಧಾನ ಪರಿಷತ್ ಸದಸ್ಯ ಇರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯ ಇರ್ಬೋದು, ಶಾಸಕರು ಇರ್ಬೋದು. ಹಂಗಾಗಿ ಈ ಹೋಬಳಿ ಪರವಾಗಿ ಹೋಬಳಿಗೆ ಇನ್ನು ಮುಂದೆ ಹೆಚ್ಚಿನ ಅನುದಾನವನ್ನ ಗೋಪಾಲ್ ಗೌಡರು ಮತ್ತೆ ಎಲ್ಲ ನಾಯಕರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಈ ಹೋಬಳಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಕೂಡ ಒಂದು ನಿರ್ಣಯವನ್ನು ಸಭೆ ಮಾಡ್ಬೇಕಂತ ಈ ಸಭೆಗೆ ನಾನು ಮನವಿ ಮಾಡ್ತೇನೆ. ಏನು ಇನ್ನು ಉಳಿದ ವಿಚಾರಗಳಲ್ಲಿ ನೀವೆಲ್ಲ ಏನ್ ತೀರ್ಮಾನ ತೆಗೆದುಕೊಂತಾರ, ನಾನೊಬ್ಬ ಹಿರಿಯ ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಿಮ್ಮ ಜೊತೆಗಿರ್ತೇನೆ. ನಮ್ಮ ಪಕ್ಷದ ನೀತಿ ನಿಯಮ ಸಿದ್ಧಾಂತಬದ್ಧವಾಗಿ ನಾನು ಇರ್ತೀನಿ ಅಂತ ಹೇಳ್ತಾ.